ಇಂದಿನ ಗಾದೆ ಮಾತು: ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರು ಎಂದರೆ ಶ್ರಮಪಟ್ಟು ದುಡಿಯುವುದು. ಬಾಯಿ ಮೊಸರು ಎಂದರೆ ಸಂತೃಪ್ತಿಯಿಂದ ಊಟ ಮಾಡುವುದು. ತಮ್ಮ ಕೆಲಸವನ್ನು ಉತ್ಸಾಹದಿಂದಲೂ ಆಸಕ್ತಿ ಮತ್ತು ಶ್ರದ್ಧೆಯಿಂದಲೂ ಮಾಡಿದಾಗ ಮಾತ್ರ ಅದಕ್ಕೆ ತಕ್ಕ ಫಲ ದೊರೆಯುತ್ತದೆ. ಮನೆಯವರೆಲ್ಲ ಸಂತೋಷ ತೃಪ್ತಿಯಿಂದ ಆಹಾರ ಸೇವಿಸುತ್ತಾರೆ. ಸಂಸಾರ ಆನಂದ ಸಾಗರದಲ್ಲಿ ತೇಲಾಡುತ್ತದೆ. ವಿದ್ಯಾರ್ಥಿಗಳು ಶ್ರಮವಹಿಸಿ ಚೆನ್ನಾಗಿ ಓದಿದಾಗ ಮಾತ್ರ ಪರೀಕ್ಷೆಯಲ್ಲಿ ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾಗಲು ಸಾಧ್ಯ. ಎಲ್ಲ ಯಶಸ್ಸು ಶ್ರಮದಿಂದಲೇ ಬರುವಂತಹದ್ದು. ಹೀಗೆ ಪ್ರತಿಯೊಬ್ಬರೂ ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಆಸಕ್ತಿ, ಉತ್ಸಾಹ ಇದ್ದರೆ ಅದಕ್ಕೆ ತಕ್ಕ ಫಲ ದೊರೆಯುತ್ತದೆ. ದುಡಿಮೆಯೇ ದೇವರೆಂದು ಭಾವಿಸಿ ನಿರಂತರವಾಗಿ ಕಾಯಕ ಮಾಡಬೇಕು. ಆಳಾಗಿ ದುಡಿಯಬೇಕು, ಅರಸನಾಗಿ ಬದುಕಬೇಕು. ಕಷ್ಟಪಟ್ಟರೆ ಮಾತ್ರ ಜಯ. ಸೋಮಾರಿಗಳಿಗೆ ಇದು ದೊರೆಯುವುದಿಲ್ಲ. ಹಣ ಕಷ್ಟಪಟ್ಟವರ ಹತ್ತಿರ ಹುಡುಕಿಕೊಂಡು ಬರುತ್ತದೆ. ಕೈ ಕೆಸರಾಗುತ್ತದೆ ಎಂದು ಶ್ರಮಪಡದೆ ಹಾಗೆಯೇ ಕುಳಿತರೆ ಸುಖದಿಂದಿರಲು ಸಾಧ್ಯವಿಲ್ಲ. ಇದನ್ನು ಕಿರಿಯರು ಹಿರಿಯರು ಎಲ್ಲ ವಯೋಮಾನದವರು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಸಂಗತಿ.